Shri Radhe Radhe, welcome to all BALARAM RATHOD YouTube channel. So finally completed our office look, new look. So ತುಂಬ ಖುಷಿ, I am so proudly feel. ಯಾಕಪ್ಪ ಅಂತಂದರೆ ಅನ್ಕೊಂತೀವಿ, ಸೋ ಮೆನಿ ಪೀಪಲ್ ತುಂಬ ಜನ ಅಂತಾರೆ ಸರ್ ನಾವು ಬಟ್ ಅನ್ಕೊಂತೀವಿ, ಬಟ್ ಕನಸುಗಳು ಕಾಣಿಸ್ತೀವಿ, ಕಾಣ್ಕೊಂತೀವಿ, ಬಟ್ ಅದು ಅಚೀವ್ ಆಗಲ್ಲ. ಅದಕ್ಕೆ ನೋಡ್ರಿ, ಇವಾಗ ನಿಮಗೆ ರಿಯಾಲಿಟಿ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಸೊ ಎಕ್ಸಾಂಪಲ್, ಭೂಮಿ ಮೇಲೆ ಮಾನವನಾಗಿ ಹುಟ್ಟಿದ ಮಾನವನಿಗೆ ಎಷ್ಟು ಆಯಸ್ಸು ಅಂತಂದ್ರೆ ಎಲ್ಲರೂ ಕೇಳಿದ್ರು ಹೇಳ್ತಾರೆ 100 ಆಯಸ್ಸು ಅಂತ. ಬಟ್ 100 ಆಯಸ್ಸು ಯಾರು ತೆಗಿತಲ್ಲ ಈ ಕಾಲದಲ್ಲಿ, ಇವಾಗ ಪ್ರೆಸೆಂಟಲ್ಲಿ. ಅಂದ್ರೆ 100 ಯಾರು ಹೋಗ್ತಾ ಇಲ್ಲ, 50 60 ಲಾಸ್ಟ್ ಮಿನಿಮಮ್. ಯಾಕಪ್ಪ ಅಂತಂದ್ರೆ ನಾವು ಜನಗಳದ್ದು ಏನು ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ನಮ್ಮ ಪೀಪಲ್ಸ್, ನಮ್ಮ ಭೂಮಿ ಮೇಲಿರುವಂಥ ವ್ಯಕ್ತಿಗಳ ಪ್ರಾಬ್ಲಮ್ಸ್ ಏನು ಗೊತ್ತಾ, ಏನು ಸಿಸ್ಟಮನ್ನು ಫಾಲೋ ಅಪ್ ಮಾಡ್ಕೊಂಡ್ ಬಂದಿದ್ದೀರೋ, ಭಗವಂತ ಏನು ಸಿಸ್ಟಮನ್ನು ಕ್ರಿಯೇಟ್ ಮಾಡಿದ್ದು, ಬಾಡಿಗೆ ಏನು ಬೇಕಾಗಿರೋದು ಆಹಾರನ ತಿನ್ಬೇಕು, ಅದೆಲ್ಲ ಬಿಟ್ಬಿಟ್ಟು ನಾವೇನು ಮಾಡ್ತೀವಿ, ರೈಟ್? ಇದು ನಿಜನೋ ಸುಳ್ಳ ಅಂತ Comment ಮಾಡಿ. ಸೊ ಹಾಗೆ ನಾವು ಸಿಸ್ಟಮನ್ನು ಫಾಲೋ ಅಪ್ ಮಾಡಲ್ಲ. ಸೊ ನಾವು ಏನು ಮಾಡಬೇಕಾಗಿರೋದನ್ನ ಆ್ಯಕ್ಚುಲಿ ನಮ್ಗೆ 100 ಆಯಸ್ ಹೋಗ್ಬೇಕಂದ್ರೆ ಭಗವಂತ ಕಡೆ ಬಂದಿರೋಂಥ ಇವಾಗ ಸೋ ಮೆನಿ ಪೀಪಲ್ ಹಿರಿಯ ಕಾಲದವ್ರು ಕೂಡ ಇದ್ದಾರೆ, 100 ಇಯರ್ಸ್ 100 ಆಯಸ್ ಇದ್ದವರು ಜಾಸ್ತಿನೂ ಕೂಡ ಹೋಗ್ತಿದ್ದಾರೆ. ಬಟ್ ಇವಾಗ ಜನ್ರೇಷನಲ್ಲಿ ಬಂದಿರೋಂಥ ಪೀಪಲ್ ಅವರಿಗೆ ಸಿಗೋದು ಇರೋದು ನಮಗೆ ಆಯಸ್ ಎಷ್ಟಪ್ಪ ಅಂತಂದರೆ 50 60 ಲಾಸ್ಟ್. ಯಾಕೆ ನಾವು ಸಿಸ್ಟಮನ್ನು ಫಾಲೋ ಅಪ್ ಮಾಡ್ತಿಲ್ಲ, ನಾವು ಕರೆಕ್ಟಾಗಿ ನಮ್ಮ ಬಾಡಿಗೆ ಬೇಕಾಗಿರುವಂಥ ನಾವು ವಿಟ್ಯಾಮಿನ್ಸ್ಗಳು ತಗೊಂತಿಲ್ಲ. ಅವ್ರ ಪ್ಯಾಷನ್ ಆಗಿಬಿಟ್ಟೈತೆ ಇವಾಗ, ಅದು ತಿನ್ಬೇಕು, ಇದು ತಿನ್ಬೇಕು, ಇದು ತಿನ್ಬೇಕು, ಅದು ತಿನ್ಬೇಕು ಅಂತ. ಬಟ್ ನಾನು ಹೇಳಕ್ಕೆ ಇಷ್ಟಪಟ್ಟು ಬಿಸ್ನೆಸ್ಸಲ್ಲಿ ಕೂಡ ಹಾಗೆ, ನಮ್ಮ ಜೀವನದಲ್ಲಿ ಕೂಡ ಹಾಗೆ, ನಾವೇನು ಅಚೀವ್ಮೆಂಟ್ ಮಾಡ್ಕೊಂತೀವಿ. ಬಟ್ ತುಂಬ ಜನ ಅಂತಾರೆ ನಾವು ಅನ್ಕೊಂಡದನ್ನ ಆಗ್ತಿದ್ರೆ ಹಿಂಗಾಗಿರ್ತಿದ್ ಜಗತ್ತು ಅಂತ ಎಲ್ಲರೂ ಅನ್ಕೊಂತಾರೆ, ಎಲ್ಲರಿಗೂ ಕನಸು ಬರುತ್ತೆ. ಬಟ್ ಆ ಕನಸುಗಳ ಜೊತೆಗೆ ಕೆಲಸ ಮಾಡಿದವನಿಗೆ ಮಾತ್ರ ಪ್ರತಿಫಲ ಸಿಗತ್ತೆ. ಸುಮ್ಮನೆ ಕನಸು ಕಾಣ್ಕೊಂಡ್ಬಿಟ್ಟು ನಾನು ತುಂಬ ಅನ್ಕೊಂಡಿದ್ದೆ ಬಿಡು, ನಾನು ಇದೆಲ್ಲ ಮಾಡಬೇಕು ಅದೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಅನ್ನೋರು ತುಂಬ ಜನ ಇದ್ದಾರೆ. ಬಟ್ ಅದರ ಮೇಲೆ ಪ್ರಾಕ್ಟಿಕಲ್ ಆಗಿ ಮಾಡೋರು ತುಂಬ ಜನ ಕಡಿಮೆ. ಆ ಕಾರಣದಿಂದ ನಾವು ಅನ್ಕೊಂಡಿದ್ದು ಸಾಧಿಸಕ್ಕೆ ಸಾಧ್ಯವಿಲ್ಲ. ಆ ರೀಸನಿಂದ so proudly feel to man ನಾನು ಕೂಡ ಇಷ್ಟಪಡ್ತಿದ್ದೆ. ನನ್ನ ಒಂದೇ ವಿಷನ್ ಇರೋ, ನನ್ನ ಒಂದೇ ಥಿಂಗ್ಸ್ ಇತ್ತು, ಓನಾಗಿ ಸ್ಟಾರ್ಟಪ್ ಮಾಡಬೇಕು, ಸ್ವಲ್ಪ ಡೆವಲಪ್ ಆಗಬೇಕು, ಬೆಳಿಬೇಕು ಅಂತ. ಬಟ್ ಬ್ರೋ ಫೋಕಸ್ ಒಂದಾಗಿತ್ತು. ಆ್ಯಂಡ್ ಇದಕ್ಕೆ ಬಂದು ರೀಚ್ ಆಗೋಕ್ಕೆ ಸ್ವಲ್ಪ ಕಷ್ಟ, ತುಂಬ ಕಷ್ಟ ಆಗಿತ್ತು. ಆ್ಯಂಡ್ ನೋಡಬೇಕಲ್ಲ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ನೋಡಬೇಕು ಎಲ್ಲ ಕಡೆ, ಅದೆಲ್ಲ ಮ್ಯಾನೇಜ್ ಮಾಡ್ಕೊಂಡು. ಬಟ್ ನಾವು ಫೋಕಸನ್ನೇ ಚೇಂಜ್ ಮಾಡಲಿಲ್ಲ. ನಮ್ಮ ಕಂಪ್ನಿದು ಅಚೀವ್, ನಾವು ಕಂಪ್ನಿನ ಸ್ಟಾರ್ಟಪ್ ಮಾಡಬೇಕು, ಒಂದು ಲೆವೆಲ್ ಅಪ್ ಬೆಳಿಬೇಕು ಅಂತ ಹೇಳಿ ನಮ್ದು ಇದು ಫೋಕಸ್ ಒಂದಾಗಿತ್ತು. ಬಟ್ ಇದಕ್ಕೆ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಅಂದರೆ ಈ ಲೆವೆಲ್ಗೆ, ಅಂದರೆ ಈ ಒಂದು ವೇಗೆ ಬಿಸ್ನೆಸ್ ಫೀಲ್ಡಲ್ಲಿ ಕಂಟಿನ್ಯೂ ಆಗಿ ನಾವು ಇದರಲ್ಲೇ ಇರಬೇಕು ಅಂತ ಬರೋಕ್ಕೆ ಅಲ್ಲಿ ಅವೆಲ್ಲ ಕ್ಲಿಯರ್ ಮಾಡಿಕೊಂಡು ಇದೊಂದು ಸ್ಟಾರ್ಟಪ್ ಮಾಡಿ ಮಾಡ್ತಾ ಮಾಡ್ತಾ ಒಂದು ಪರ್ಫೆಕ್ಟ್ಲಿ ಒಂದು ಜಾಗದಲ್ಲಿ ಬಂದಿತ್ತು. ಬಟ್ ನಮ್ಮ ಥಿಂಗ್ಸ್ ಏನಾಗಿರಬೇಕು, ನಮ್ಮ ಫೋಕಸ್ ಒಂದೇ ಕಡೆ ಇರಬೇಕು. ಫೋಕಸ್ ಒಂದು ಕಡೆ ಇಲ್ಲ, ನಾವೇನೋ ಅಚೀವ್ಮೆಂಟ್ ಮಾಡ್ತೀವಿ. ಇವಾಗ ನೋಡಿ, ಸೋ ಮೆನಿ ಪೀಪಲ್ ಒಂದು ಥಿಂಗ್ಸ್ ಡ್ರೀಮ್ಸ್ನ ಕನ್ಕೊಂಡಿರ್ತಾರೆ, ನಾನು ಹಿಂಗೆ ಅಚೀವ್ಮೆಂಟ್ ಮಾಡಬೇಕು, ಅದನ್ನು ತಗೋಬೇಕು, ಇದನ್ನು ತಗೋಬೇಕು, ಇಷ್ಟು ಅರ್ನಿಂಗ್ ಮಾಡಬೇಕು. ಬಟ್ ಅದು ಒಂದು ಫೋಕಸ್ ಇರಲ್ಲ ಹೌದು, ರೈಟ್? ನನಗೆ ಇಲ್ಲೇ ಏನು ಸಿಗ್ತಾ ಇಲ್ಲ, ನಾನು ಬೇರೆ ಕಡೆ ಹೋಗೋಣ, ಅಲ್ಲಿ ಒಂದು ಡ್ರೀಮ್ ಬೇರೆ ಚೇಂಜ್ ಆಗುತ್ತೆ. That's it. ಇದು ಯಾವುದೇ ಕಾರಣಕ್ಕೂ ಅಚೀವ್ಮೆಂಟ್ ಆಗಲ್ಲ. ಸೊ ಆ ರೀಸನ್ನಿಂದ ನಾವು ಹೇಳಕ್ಕೆ ಇಷ್ಟಪಡ್ತಾ ಇರೋದು, ನಿಮ್ಮ ಲೈಫಲ್ಲಿ ನೀವು ಒಂದೊಂದು ಥಿಂಗ್ಸನ್ನು ಇದು ಮಾಡ್ಕೊಳ್ರಿ, ಒಂದ್ ಮೇಲೆ ಫೋಕಸ್ ಆಗಿರ್ಲಿ. ಇದಕ್ಕೆ ರೀಸನ್ಸ್ ನಾವು ಬೇರೆದೇನು ಕೊಡೋಕ್ಕಾಗಲ್ಲ. ಆಸ್ ಎ ರಿಯಾಲಿಟಿ ಮಾತಾಡ್ತೀನಿ. ರಿಯಾಲಿಟಿ ಅಂದರೆ ನಾನು ಅನ್ಕೊಂಡಿದ್ದೆ ಆಗುತ್ತೆ ಇಲ್ಲ ಇಲ್ಲಿಷ್ಟು ದಿನ ನಾನು ಯಾರ ಮುಂದೆ ಹೇಳ್ಕೊಂಡಿಲ್ಲ, ಬಟ್ ಇವಾಗ ಹೇಳ್ತಿದ್ದೀನಿ, ನೀವು ಅನ್ಕೊಂಡಿದ್ದನ್ನ ಆಗುತ್ತೆ, ಬಟ್ ನಾವು ಅದನ್ನು ಮಾಡಬೇಕು. ಸಿಸ್ಟಮನ್ನು ಫಾಲೋ ಅಪ್ ಮಾಡಿ. ಏನು ನಾವು ಯಾವ ಫೀಲ್ಡಲ್ಲಿ ಇದ್ದೀವಿ, ಯಾವುದೋ ನಾವು ಜಾಬ್ ಮಾಡ್ತಿದ್ದೀವಿ, ಯಾವುದೋ ನಾವು ಬಿಸ್ನೆಸ್ ಮಾಡ್ತಿದ್ದೀವಿ, ಅನದರ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೀವಿ ಸರ್, ನಿಮ್ಮ ಫೋಕಸ್ ಯಾವುದಿದೆ ಅದರ ಮೇಲೆ ಥಿಂಕ್ ಮಾಡಿ. ಯಾವುದೇ ವೇ ಆಗಲಿ, ಬಟ್ ಅದನ್ನು ಸಕ್ಸಸ್ ಆಗೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಒಳ್ಳೆ ರೀತಿಯಿಂದ ಸಕ್ಸಸ್ಫುಲ್ ಆಗುತ್ತೆ ಡೆಫಿನೆಟ್ಲಿ. ನಾಳೆ ಇಷ್ಟಪಡ್ತಿದ್ದೀನಿ. ಅಜೇ ನಮ್ಮ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಯಾರು ನಂಬೋದಿಲ್ಲ ಈ ರೀತಿ ಅಂತ. ಬಟ್ ಇವಾಗ ನಾನು ಜನಗಳ ಮಧ್ಯೆ ನಾನು ಓನ್ ಕಂಪ್ನಿ ಇದೆ ಅಂತ ಹೇಳಿದ್ರು ಯಾರು ನಂಬೋದಿಲ್ಲ. ಬಟ್ ಇವಾಗ ಇವೆಲ್ಲ ಬರ್ತವೆ, ಯಾರು ನಂಬೋದಿಲ್ಲ, ಅವ್ರು ನಂಬೋದಿಲ್ಲ ಅಂತ ನಾವು ಬಿಟ್ಕೊಡೋದು ಬೇಡ. ನಮಗ್ ಮೇಲೆ ನಮಗ್ ನಂಬಿಕೆ ಇದ್ರೆ ನಾವು ಕಂಟಿನ್ಯೂ ಮಾಡೋಣ. ಇದೇ ಒಂದು ಥಿಂಗ್ಸಿಂದ ನಾನು ಇಲ್ಲಿವರೆಗೆ ಬಂದಿರೋದು. ನನ್ನ ಮೇಲೆ ನನಗೆ ತುಂಬ ಬಿಲೀವ್ ಇದೆ, ಮಾಡೇ ಮಾಡ್ತೀನಿ, ಒಂದಿನ ಅಂದ್ರೆ ಒಂದಿನ ಮಾಡೇ ಮಾಡ್ತೀನಿ ಅಂತ ಹೇಳಿ ಅನ್ಕೊಂಡಿದ್ದೆ. ಬಟ್ ಆಫೀಸಲ್ಲಿ ಅನ್ಕೊಂಡಿದ್ದೆ ಇಷ್ಟೆಲ್ಲ ನಾನು ಎಲ್ಲಿ ಮಾಡ್ತೀನಿ ಅಂತ, ಬಟ್ ಇವತ್ತು ಆಗಿದೆ. ಸೊ ಹೋಗ್ತಾ ಹೋಗ್ತಾ ಲೈಫಲ್ಲಿ ತುಂಬ ಚೇಂಜಸ್ ಆಗುತ್ತೆ, ಬಟ್ ಅನ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಏನು ಯೋಚನೆ ಮಾಡಿರ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತು ಅದ್ರ ಜೊತೆಗೆ ಪ್ರಯತ್ನ ಯಾವ ರೀತಿ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಭೂಮಿ ಮೇಲೆ ಯಾವುದೇ ರೀತಿ ಅಷ್ಟೊಂದು ಸರಳವಾಗಿ ಸಿಗೋದಿಲ್ಲ, ತುಂಬ ಕಷ್ಟ ಇದೆ ಇವಾಗ ಕಾಲದಲ್ಲಿ. ಒಂದು ದಿನಕ್ಕೆ 500ರಿಂದ ಒಂದು 600 ರೂಪಾಯಿ 700 ರೂಪಾಯಿ ಪೇಮೆಂಟ್ ತಗೋಬೇಕು, ಒಂದು ಸ್ಯಾಲ್ರಿ ತಗೋಬೇಕು, ಕೂಲಿ ತಗೋಬೇಕು ಅಂತಂದ್ರೆ ನಾವು ಬೆಳಗ್ಗೆಯಿಂದ 9 ಗಂಟೆಯಿಂದ 6 ಗಂಟೆವರೆಗೆ ಕೆಲಸ ಮಾಡಬೇಕಾಗತ್ತೆ ಸರ್. ಅಂಥದ್ರಲ್ಲಿ ಜನಗಳೇನಂತಾರೆ, ನಮಗೆ ಪಾರ್ಟ್ ಟೈಮ್ ಕೆಲಸ ಬೇಕು, ಪಾರ್ಟ್ ಟೈಮ್ ಕೆಲಸ ಬೇಕು, ಒಳ್ಳೆ ದುಡ್ಡು ಬೇಕು. ಜಾಯಿನ್ ಆಗ್ಬಿಡ್ತಾರೆ ಸರ್, ನಮ್ಗೆ ದುಡ್ಡೇ ಬರ್ತಿಲ್ವಲ್ಲ ಏನ್ ಮಾಡೋಣ ಅಂತ. ಅದಕ್ಕೋಸ್ಕರ ನಾವೇನಾದ್ರೂ ಕಲಿಬೇಕು, ಏನಾದ್ರೂ ಲರ್ನ್ ಮಾಡ್ಬೇಕಲ್ವಾ ಲೈಫಲ್ಲಿ ಕೂಡ. ನಾವು 100 ಆಯಸ್ಸನ್ನು ದಾಟಬೇಕು ಅಂತಂದ್ರೆ ಇರೋದನ್ನ ಧರ್ಮನ ಪಾಲನೆ ಮಾಡ್ರಿ, ಇರೋದನ್ನ ಸಿಸ್ಟಮನ್ನ ಪಾಲನೆ ಮಾಡಬೇಕು. ಏನ್ ತಿನ್ಬೇಕು ಏನ್ ತಿನ್ಬಾರ್ದನ್ನ ಯೋಚನೆ ಮಾಡಬೇಕು. ಬಾಯಿ ರುಚಿ ಸಿಗುತ್ತೆ ಅಂತ ಹೇಳಿ ನಾವೇನ್ ಬೇಕಾದದನ್ನ ಬ್ಯಾಡದನ್ನ ತಿಂತಾ ಇದೀವಿ. ಮತ್ತೆ ಜಾಸ್ತಿ ಹೇಳಕ್ ಹೋದ್ರೆ ಇವಾಗ ಸ್ಟೈಲ್ ಹಂಗೆ ಇದೆ ಅಂತ ಹೇಳ್ತಾರೆ, ಬಟ್ ನಮ್ಮ ಜೀವನದ ಮುಕ್ತಿ ಯಾರು ಹೆಂಗೆ ನಾವು ಮುಕ್ತಿ ಪಡ್ಕೋಬೇಕು ಅಂತ ಗೊತ್ತಾಗಲ್ಲ.
ಆ ರೀಸನ್ನಿಂದ ಭಗವಂತ ಕೊಟ್ಟಿರೋ ಸಿಸ್ಟಮನ್ನು ನಾವು ಫಾಲೋ ಅಪ್ ಮಾಡಿದ್ರೆ ನಮ್ಮದು ಇವತ್ತು ಇಷ್ಟು ಇಲ್ಲಿವರೆಗೂ ಕೂಡ 100 IS ಆಗಿರ್ತಿತ್ತು. ಬಟ್ ನಾವು ಸಿಸ್ಟಮನ್ನು ಫಾಲೋ ಅಪ್ ಮಾಡ್ತಿಲ್ಲ, ಆ ಕಾರಣದಿಂದ ನಾವು 100 IS century ಹೊಡಿತಾ ಇಲ್ಲ. ಬಿಸ್ನೆಸ್ಸಲ್ಲಿ ಕೂಡ ನಿಮ್ಮ ಲೈಫಲ್ಲಿ ಕೂಡ ಹಾಗೆ, ನೀವು ಫೋಕಸ್ ಇಟ್ಟಿರೋದ್ರ ಮೇಲೆ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ. ನೀವು ಒಂದ್ಸಲ ಅನ್ಕೊಂಡಿರ್ತೀರ ಮಾತ್ರ. ಈ ಮೈಂಡಲ್ಲಿ 1 ಪರ್ ಸೆಕೆಂಡ್ಗೆ ಎಷ್ಟು ಐಡಿಯಾಗಳು ಕ್ರಿಯೇಟಿವಿಟಿ ಆಗ್ತವೆ. ಬಟ್ ಅದು ಹೆಂಗೆ ರಿಮೆಂಬರ್ ಮಾಡೋಕ್ಕೋಸ್ಕರ ನಾವೇನು ಮಾಡಬೇಕು, ಮೈಂಡ್ ಸೆಟಪ್ ಮಾಡ್ಕೊಂಡು ಇಮ್ಯಾಜಿನ್ ಮಾಡಿ ಪೆನ್ ಡೌನ್ ಮಾಡಬೇಕು. ಆ ಪೆನ್ ಡೌನ್ ಮಾಡ್ಕೊಂಡಿರೋದನ್ನು ನಾವು ಎಲ್ಲಿಯಾದರೂ ಒಂದು ಡೈರಿಯಲ್ಲಾಗಲಿ ಒಂದು ಚಾರ್ಟಲ್ಲಿ ಆಗಲಿ ಬರೆದಿಡಬೇಕು. ಅದನ್ನು ರಿಮೆಂಬರ್ ಮಾಡ್ತಾ ಇರಬೇಕು, ನಾನು ಏನಿಗೋಸ್ಕರ ಇದನ್ನು ಸ್ಟಾರ್ಟಪ್ ಮಾಡಿದ್ದೆ. ಸೊ ಇವೆಲ್ಲ ನಾವು ಒಂದು ಕತೆನ ಬರೆದ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ನಾವು ಹೆಂಗೆ ಪ್ರೋಸೆಸ್ನ ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇದೀವೋ ಹಾಗೆ ನಾವು ಅಚೀವ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀವಿ. So finally to my completed office ತುಂಬ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. So many people all over ಕರ್ನಾಟಕದಲ್ಲಿ ಸ್ಟಾರ್ಟಪ್ ಮಾಡಿದ್ದಾರೆ. ಏನೋ ಪ್ರಾಫಿಟ್ಗೋಸ್ಕರ ನಾವು ಅಂತಂದ್ರೆ ಬಂದಿಲ್ಲ, ಬಟ್ ಜನಗಳನ್ನ ಒಂದು ಹೊಸ ಸ್ಕಿಲ್ನ ಕಲಿಸೋಕೆ ಅಂತ ಬಂದಿದ್ದೀವಿ. ಡೆಫಿನೆಟ್ಲಿ ಅದು ಪ್ರಯತ್ನ ಮಾಡ್ತೀವಿ, ನೋಡೋಣ. ಭಗವಂತ ಪ್ರತಿಫಲಕ್ಕೆ ಅದೇನೋ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತಂತಾರೆ, ಅದು ನಿಜ, ಸುಳ್ಳಲ್ಲ. ಬಟ್ ಡೆಫಿನೆಟ್ಲಿ ನಾವು ಕೆಲಸ ಮಾಡಬೇಕು. ಸೊ ಗಾಯ್ಸ್, ಈ ಒಂದು ಟಾಪಿಕ್ಕಿಂದ ನಿಮಗೆ ಏನಾದ್ರು ಅರ್ಥ ಆಗಿದ್ರೆ, as a reality BALARAM RATHOD ಏನು ಹೇಳ್ತಾನಲ್ಲ ಯೂಟ್ಯೂಬಲ್ಲಿ ವಿಡಿಯೋಗಳಲ್ಲಿ, ಬಟ್ ನಾನು ರಿಯಾಲಿಟಿ ಎಕ್ಸಾಂಪಲಿಂದ ನಿಮಗೆ ತಿಳಿಸೋದು. ಜನಗಳು ಆ ರೀತಿ ಮೋಟಿವೇಶನ್ ಮಾಡಿ ನಮಗೆ ತಿಳಿಸೋವಂಥ ಅಭ್ಯಾಸ ಇಲ್ಲ. ಯಾಕಂತಂದರೆ ಈಗ ಇರೋದನ್ನ ರಿಯಲ್ ಫ್ಯಾಕ್ಟ್ ನಿಮಗೆ ತಿಳಿಸಿದ್ರೆ ನಿಮಗೆ ಅರ್ಥ ಆಗುವಂಥದ್ದು. ಮೋಟಿವೇಶನ್ ಅಂತಂದರೆ ತುಂಬ ದಿನದ ಜೀವನ ಅಲ್ಲ, ಸ್ವಲ್ಪ ದಿನದ ಜೀವನ ಮಾತ್ರ. ಆ ರೀತಿಯ ಅಂತ ಅನ್ಕೊಂಡಿದ್ರೆ ದಯವಿಟ್ಟು ನಿಮ್ಮ ಲೈಫಲ್ಲಿ ನೀವು ತಿಳ್ಕೊರಿ, ಅದ್ರ ಬಗ್ಗೆ ಸರ್ಚ್ ಮಾಡ್ಕೊಳ್ರಿ, ಆಮೇಲೆ ಸ್ಟಾರ್ಟಪ್ ಮಾಡ್ರಿ. ಎನಿ ಒನ್ ಪ್ಲಾಟ್ಫಾರ್ಮ್, ಜಾಬ್ ಅಂದ್ರೆ ಸಿಗೋದಿಲ್ಲ ಈ ಕಾಲದಲ್ಲಿ, ತುಂಬ ಕಷ್ಟ ಆಗ್ತಿದೆ ಜಾಬ್ಗಳು. Right, thank you so much. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರೆಯಬೇಡ್ರಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸಿ you, bye bye. ಬಡಾಕ್ ಹೇಳ್ತೆ ಹೋಗ್ತಾ ಹೋಗ್ತಾ ನಿಮಗೆ ಪ್ರೀತಿಯಿಂದ ಹೇಳ್ರಿ, ಶ್ರೀ ರಾಧೇ ರಾಧೆ.